ವೇದಿಕೆ ಮೇಲೆ ಆಗಲೇ ಗಣ್ಯರು ಆಗಮಿಸಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಜಸ್ಟಿಸ್ ಅವರ ಜೊತೆಗೆ ಪವನ್ ಕಲ್ಯಾಣ್ ಸರ್ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ನೀವೆಲ್ಲರೂ ಶಾಂತವಾಗಿರ್ಬೇಕು ಸರ್.
ఓమే ఓ my dear ఓమే,
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ఎదురు కొడుతున్నావు. ఇలాంటి వాడిని ఎలా నేల మీద దించాలో నాకు బాగా తెలుసు. చిన్నప్పుడు నా గురువు చెప్పిన ఐదు చెప్తాను విను. వాషి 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 రసైన వాషియో కొరసుని వా మాజు
ಜಸ್ಟಿಸ್ ಜೊತೆಗೆ ನಮ್ಮ ನಿಮ್ಮ ನೆಚ್ಚಿನ power star Pavan Kalyan ಮತ್ತೆ ಅತಿಥಿಗಳು ವೇದಿಕೆ ಮೇಲೆ ಆಗಮಿಸಿದ್ದಾರೆ.
翼を切り 落とす必要がある。ఎగిరెగిరి పడుతున్నావు. ఇలాంటి వాడిని ఎలా నేల మీద దించాలో నాకు బాగా తెలుసు. చిన్నప్పుడు నా గురువు చెప్పిన ఐదు చెప్తాను విను.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಆಸೀನರಾಗ್ತಾರೆ.
వాషియో వాషి వాషియో వాషి రసైన వాషియో కొరసుని వా మాజు 翼を切り落とす必要がある。地面に落ちたら目をえぐり出す。目が家の隣どこに行けば色顔 が 隠す。
ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆಲ್ಲ ಸ್ವಾಗತವನ್ನ ಕೋರೋಣ.
ಜಯ ಹೇ ರಸ ಋಷಿಗಳ ಕನ್ನಡ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೀರರ ಘೋಷ, ಜನನಿಯ ಜೀವನು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿಗನುತ ಭಾರತ ಜನನಿಯ ತನುಜಾತೆ. ಜನನಿಯ ವಿದ್ಯಾರಣ್ಯ ವಸುದೇವರ ಮಧ್ವರ ನಿತ್ಯಾರಣ್ಯ, ನನ್ನ ಷಡಕ್ಷರಿ ಪೊನ್ನ ಮಂಗಲ ನುಡಿಪತಿ ಚಿನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಟರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರ ಜ್ಞಾನ, ಚಂದನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಶ, ಕನ್ನಡ ತಾಯಿಯ ಮಕ್ಕಳ ದೇಶ, ಭಾರತ ಜನನಿಯ ತನುಜ.
ಕ್ಷೇತ್ರದ ವಿ ಸೋಮಣ್ಣನವರಿಗೂ ಸಮೇತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇವಾಗ ನೀವೆಲ್ಲರೂ ಕೂಗ್ತಾ ಇರೋದು ಯಾರಿಗೆ ಅಂತ ಗೊತ್ತು? ಅವ್ರಿಗೋಸ್ಕರ ಮಾತಾಡೋಕೆ ಒಂದೇ ಒಂದು ನಿಮಿಷ ಟೈಮ್ ಕೊಟ್ರೆ ಮಾತಾಡ್ತೀನಿ. ಕೇವಲ ಕಲಾಕ್ಷೇತ್ರ ಸೇವೆ ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲೂ ಜನರ ಮನಸ್ಸನ್ನು ಗೆದ್ದು ಜನಸೇವೆ ಮುಖಾಂತರ ಜನಸೇವಾ ಜನಸೇವೆ ಮುಖಾಂತರ ಜನಸೇವೆ ಮಾಡುತ್ತಾ ನಮ್ಮೆಲ್ಲರ ಯುವಕರ ಅಚ್ಚುಮೆಚ್ಚಿನ ನಾಯಕವಾದ ಮಾನ್ಯ ಶ್ರೀ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ರವರಿಗೆ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ఎగిరెగిరి కొడుతున్నావు. ఇలాంటి వాళ్ళు ఎలా?
ಅದೇ ರೀತಿ ನಮ್ಮ ಯುವ ಜನತೆಯನ್ನು ಸೇವಾ ಮನೋಭಾವದ ಕಡೆ ಕರೆದೊಯ್ಯುವ ನಮ್ಮ ನಾಯಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರನ್ನು ಸನ್ಮಾನ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ನಮ್ಮ ಸ್ನೇಹಿತರು ನಿರಂತರವಾಗಿ ನಮ್ಮನ್ನು ಬೆಂಬಲಿಸುತ್ತಾ ನಮ್ಮ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ನಮ್ಮೊಂದಿಗೆ ಕೈ ಜೋಡಿಸುತ್ತಿರುವ ಅನಿತಾ ಚಾರಿಟೇಬಲ್ನ ಫೌಂಡರ್ ಆದ ಯುಧಿಷ್ಠಿರ ಸಾರಗ್ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾದ ಶ್ರೀ ಮಲ್ಲೇಶ್ ಬಾಬು ಅಣ್ಣನವರನ್ನು ಸ್ವಾಗತವನ್ನು ಕೋರುತ್ತೇನೆ. ನನ್ನ ಸಹೋದರ ಸಮಾನರಾದ ಹೈಕೋರ್ಟಿನ ವಕೀಲರಾದ ವರುಣ್ ಗೌಡ ಸಾರ್ನನ್ನು ಸ್ವಾಗತವನ್ನು ಕೋರುತ್ತೇನೆ. ಇದೇ ರೀತಿ ಚಿಂತಾಮಣಿಯ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಅವರನ್ನು ಸ್ವಾಗತವನ್ನು ಕೋರುತ್ತೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಆಂಜನೇಯ ರೆಡ್ಡಿ ಅಣ್ಣವರನ್ನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಸಂಜಯ್ ನುನಿ, ಸುಪ್ರೀಂ ಕೋರ್ಟ್.
ಹಾ, ಒಂದು ನಿಮಿಷ. ವೇದಿಕೆ ಮೇಲೆ ಗಣ್ಯರಲ್ಲಿ ಮನವಿ. ನಾನಾಗ್ಲೇ ಹೇಳಿದಾಗೆ ಈ ದಿನ ಹಲವಾರು ಸಮಾಜಮುಖಿ ಸೇವೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರು ದಯವಿಟ್ಟು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ದೀಪವನ್ನ ಬೆಳಗಿಸುವ ಮುಖಾಂತರ ಚಾಲನೆ ನೀಡಬೇಕು.